ಸ್ನೇಹಿತರೆ, ಇಂದು ಬಹಳ ಜನ ಕೇಳ್ತಿರುವ ಒಂದು ಪ್ರಶ್ನೆ, ಯಾಕೆ ಇಂದು ಬಿಗ್ ಬಾಸ್ ಲೈವ್ ಬರ್ತಿಲ್ಲ ಅಂತ. ನಿಮಗೆ ಗೊತ್ತಿರೋ ಹಾಗೆ ಲೈವ್ ನೋಡೋ ಜನರಿಗೆ ಎಪಿಸೋಡ್ಗಿಂತ ಲೈವ್ ಹೆಚ್ಚು ಮಜಾ ಇರುತ್ತೆ. ಮನೆಯಲ್ಲಿ ನಡೆಯೋ fun, time pass, small small moments ಇವುಗಳನ್ನು ಎಪಿಸೋಡ್ನಲ್ಲಿ ತೋರಿಸೋದಿಲ್ಲ. ಅದಕ್ಕಾಗಿ ಲೈವ್ ಆಡಿಯನ್ಸ್ ಅಗ್ಗದಷ್ಟು ಜಾಸ್ತಿ ಇದ್ದಾರೆ. ಆದರೆ ಇವತ್ತು ಲೈವ್ ಕ್ಲೋಸ್ ಆಗಿದೆ. ಕಾರಣ ಏನು ಅಂತ ಕೇಳಿದರೆ, ಶೂಟಿಂಗ್ ನಿನ್ನೆ ಕಂಪ್ಲೀಟ್ ಆಗಿದೆ. ಇವತ್ತು ಆಗಬೇಕಾಗಿದ್ದ ವೀಕೆಂಡ್ ಶೂಟಿಂಗನ್ನು ಒಂದು ದಿನ ಮುಂಚೆಯೇ ಮಾಡಿಕೊಂಡಿದ್ದಾರೆ. ಏಕೆ ಅಂತ ನಾವೀಗ ಎಕ್ಸಾಕ್ಟ್ ರೀಸನ್ ಗೊತ್ತಿಲ್ಲ. ಮೇ ಬಿ ಸುದೀಪ್ ಅಣ್ಣನಿಗೆ ಇನ್ನೊಂದು ವರ್ಕ್ ಇರಬಹುದು ಅಥವಾ ಬೇರೆ ಶೆಡ್ಯೂಲ್ ಇಶ್ಯೂಸ್ ಇರಬಹುದು. ಸೊ ಈಗ ಲೈವ್ ಯಾವಾಗ ಓಪನ್ ಆಗುತ್ತೆ? ಮಂಡೇ ಸಂಜೆ ಆರು ಗಂಟೆಗೆ ಲೈವ್ ಮತ್ತೆ ಸ್ಟಾರ್ಟ್ ಆಗೋದು ಅಂತ ಕನ್ಫರ್ಮ್ ಆಗಿದೆ. ಆವರೆಗೂ ಸ್ಯಾಟರ್ಡೆ ಸಂಡೇ ಕಂಪ್ಲೀಟ್ ಬ್ಲ್ಯಾಕ್. ಸಾಮಾನ್ಯವಾಗಿ ಸಂಡೇ ಮಾತ್ರ ಲೈವ್ ಇರಲ್ಲ, ಆದರೆ ಈ ಬಾರಿ ಸ್ಯಾಟರ್ಡೆ ಕೂಡ ಇರೋದಿಲ್ಲ. ಇದು ಫುಲ್ ವೀಕ್ ಎಂಡ್ ಬ್ಲ್ಯಾಕ್ಔಟ್. ಇನ್ನು ಪ್ರೋಮೋ ಬಗ್ಗೆ ಕನ್ಫ್ ಕನ್ಫ್ಯೂಸ್ ಆಗಿದ್ದಕ್ಕೆ ರೀಸನ್, ಬೆಳಗ್ಗೆ ಬಂದ ಪ್ರೋಮೋ ನಾರ್ಮಲ್ ಟೈಮಿಂಗ್ ಅಲ್ಲ, ಅದನ್ನು ಆಫ್ಟರ್ ಟು ರಿಲೀಸ್ ಮಾಡಬೇಕಾಗಿತ್ತು. ಲೆಕ್ಕ ಹಾಕಿದರೆ ಇಂದು ಎರಡು ಪ್ರೋಮೋ ಇರಬೇಕಾಗಿತ್ತು, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಒಂದು. ಆದರೆ ಬಿ ಬಿ ಟೀಮ್ ನಿನ್ನೆ ಶೂಟಿಂಗ್ ಮುಗಿಸಿ ಬೆಳಗ್ಗೆನೇ ಮೇಯ್ನ್ ಪ್ರೋಮೋ ಡ್ರಾಪ್ ಮಾಡಿಬಿಟ್ಟರು. ಇದರಿಂದ ಬಹಳ ಜನ ಕನ್ಫ್ಯೂಸ್ ಆಗಿಬಿಟ್ಟರು, ಪ್ರೋಮೋ ಸ್ಕಿಪ್ ಆಯ್ತಾ ಅಂತ ಕಾಮೆಂಟ್ಸ್ ತುಂಬಿತು. ಆ್ಯಕ್ಚುಲಿ ಸ್ಕಿಪ್ ಆಗಿಲ್ಲ, ಶೆಡ್ಯೂಲ್ ಚೇಂಜ್ ಆದ್ದರಿಂದ ಮಾರ್ನಿಂಗ್ಗೆ ಈವ್ನಿಂಗ್ಗೆ ಪ್ರೋಮೋ ಹಾಕೋ ಹೈಪ್ ಬಿಲ್ಡ್ ಮಾಡಿದ್ದಾರೆ. ಒಳ್ಳೆಯ ಮಾರ್ಕೆಟಿಂಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಪ್ರೋಮೋ ನೋಡಿದರೆ ಈ ವಾರ ಸುದೀಪ್ ಸರ್ ಅಶ್ವಿನ್ಗೆ ಸಖತ್ ಕ್ಲಾಸ್ ಕೊಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಅವರ ವರ್ತನೆ ಬಗ್ಗೆ ಹಲವಾರು ಡೌಟ್ಸ್ ಜನಕ್ಕೆ ಬಂದಿದ್ದವು, ಅದು ಎಲ್ಲವನ್ನ ಹೈಲೈಟ್ ಆಗಿದೆ. ಅಶ್ವಿನಿ ಮಾತ್ರ ಅಲ್ಲ, ರಘು ಅಣ್ಣ ಮತ್ತು ಗಿಲ್ಲಿಯೂ ಕೂಡ ಕ್ಲಾಸ್ ಇದೆ ಅಂತ ಪ್ರೋಮೋಸ್ ಇಂಡ್ಯಾಕ್ಟ್ ಮಾಡ್ತೀವಿ. ಗಿಲ್ಲಿಗೆ ಯಾಕಂತ ಹೇಳಿದರೆ ಇತ್ತೀಚೆಗೆ ಕೆಲವು ಸ್ಮಾಲ್ ಮಿಸ್ಟೇಕ್, ಜಾಸ್ತಿ ರಿಯಾಕ್ಷನ್, ಟನ್ ಇಶ್ಯೂಸ್ ಅವುಗಳನ್ನು ಸುದೀಪ್ ಅಣ್ಣ ಮೆನ್ಷನ್ ಮಾಡುವ ಚಾನ್ಸಸ್ ಜಾಸ್ತಿ ಇದೆ. ರಘು ಅಣ್ಣ ಬಗ್ಗೆ ಕೇಳಿದರೆ ನನ್ನ ಪಾಯಿಂಟ್ ಆಫ್ ವ್ಯೂನಲ್ಲಿ ಅವರು ದೊಡ್ಡ ತಪ್ಪು ಮಾಡಿರೋ ಹಾಗೆ ತೋಚಿಲ್ಲ. ಅವರು ಕೆಲಸ ಕ್ಲೀನ್ ಆಗಿದೆ, ಕಾಲ್ಮ್ ಆಗಿದ್ದಾರೆ ಮತ್ತು ಪರಿಸ್ಥಿತಿಯಲ್ಲಿ ಬೇರೆ ಯಾರಿದ್ದರೂ ಇನ್ನಷ್ಟು ಅಗ್ರೆಸಿವ್ ಆಗ್ತಿದ್ದಾರೆ. ಆದರೆ ಸ್ಮಾಲ್ ಸಲಹೆಗಳು ಇರಬಹುದು ಅನಿಸ್ತಾ ಇದೆ. ಇವತ್ತಿಗೆ ಲೈವ್ ಸಂಬಂಧಪಟ್ಟ ಅಪ್ಡೇಟ್ ಮತ್ತು ವೀಕೆಂಡ್ ಕ್ಲಾಸ್ ಸಮ್ಮರಿ ಇದು. ಇನ್ನೂ ಡೀಟೇಲ್ ಪ್ರೋಮೋ ಬ್ರೇಕ್ ಡೌನ್ ಬೇಗನೆ ನೆಕ್ಸ್ಟ್ ವೀಡಿಯೋನಲ್ಲಿ ಮಾಡ್ತೀನಿ. ಓಕೆ ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.